ನಮಸ್ತೆ, ನಾನು ನಿಮ್ಮ ರೇಷ್ಮಾ. ಶುಭ ಮುಂಜಾನೆ ಅಂತ ಹೇಳ್ತಾ ಇವತ್ತಿನ ಡೇ ಸ್ಟಾರ್ಟ್ ಆಗಿದೆ. ಅಮ್ಮ ಮತ್ತು ಅಪ್ಪ ಹುಲ್ಲಿಗೆ ಹೋಗಿದ್ದಾರೆ. ಹಾಗೆ ನಾನು ಹಸುಗಳನ್ನು ಸ್ನಾನ ಮಾಡಿಸಿ ಅದಕ್ಕೆ ತಿನ್ನಲಿಕ್ಕೆಲ್ಲ ಹಾಕಿದೆ. ತಂಗಿ ಒಳಗಡೆ ತಿಂಡಿ ಎಲ್ಲ ಮಾಡ್ತಾ ಇದ್ಲು. ಹಾಗೆ ನಾನು ಹೊರಗಡೆ ಬಂದು ದನಗಳಿಗೆ ತಿನ್ನಲಿಕ್ಕೆ ಕ್ಲೀನ್ ಮಾಡೋದನ್ನು ಸ್ನಾನ ಮಾಡಿಸಿ ಕ್ಲೀನೆಲ್ಲ ಮಾಡಿ ತಿನ್ನಲಿಕ್ಕೆಲ್ಲ ಹಾಕಿದೆ. ಅದಾಗಿ ಇವತ್ತು ಆ್ಯಕ್ಚುಲಿ ವಿಷಯ ಅಂತಂದರೆ, ನಾನಿವತ್ತು ಚಿಕ್ಕಿ ಮನೆಗೆ ಹೊರಟಿರೋದು. ಹಾಗೆ ಬೇಗ ಬೇಗ ಕೆಲಸ ಎಲ್ಲ ಸ್ಟಾರ್ಟ್ ಮಾಡಿದ್ದು ಇವಾಗ.
ಹಾಗೆ ಹೊರಡುವಾಗ ಫುಲ್ ಮಳೆ. ಹಾಗೆ ಈಗ ಅಲ್ಲಿ ಪ್ರೋಗ್ರಾಮ್ ಉಂಟು, ತಂಗಿದು ಡ್ಯಾನ್ಸ್ ಎಲ್ಲ ಪ್ರೋಗ್ರಾಮ್ ಉಂಟು ಹೇಳಿದ್ಲು, ಹಾಗೆ ಬರಲಿಕ್ಕೆ ಹೇಳಿದ್ಲು. ಹೇಗೂ ರಜೆ ಇತ್ತಲ್ಲ, ಹಾಗೆ ಚಿಕ್ಕಿ ಮನೆಗೆ ಹೊರಟದ್ದು. ನನ್ನನ್ನು ಈಗ ಕರ್ಕೊಂಡು ಹೋಗಲಿಕ್ಕೆ ತಂಗಿ ಬರ್ತಾ ಇದ್ದಾಳೆ. ಹಾಗೆ ನಮ್ದೀಗ ಕೆಳಗಡೆ ಹೋಗಬೇಕು, ಮಳೆ ಎಲ್ಲ, ಸೊ ಇಲ್ಲಿ ಜಾರ್ತದೆ ಅಂದ್ಲು. ಎಂತ ಜಗಮಗ ಜಗಮಗ ಅಂತ ಜಾರೋ ಕಾರಣ ಗಾಡಿ ಕೆಳಗೆ ತಗೊಂಡು ಹೋಗಿ ಮತ್ತೆ ನಾವು ಹತ್ತುದು. ಮಳೆ ಎಲ್ಲ, ಸೊ ನೋಡ್ಬೇಕಿನ್ನು ಚಂಡಿ ಹಾಕ್ಕೊಂಡೇ ಹೋಗ್ಬೇಕು. ಮಳೆ.
ತಂಗಿ ನನ್ನನ್ನು ಬಸ್ ಸ್ಟ್ಯಾಂಡಲ್ಲಿ ಬಿಟ್ಟು ನಾನು ಮತ್ತೆ ಟೆಂಪಲಿಗೆ ಬಂದೆ. ಸುಬ್ರಹ್ಮಣ್ಯ ಟೆಂಪಲಿಗೆ ಒಂದು ಕೈ ಮುಗ್ದು ಹೋಗುವ ಅಂತ. ಚೌತಿ ಎಲ್ಲ, ಹಾಗೆ ಚೌತಿಗೆ ಟೆಂಪಲಿಗೊಂದು ದೇವರಿಗೊಂದು ಕೈ ಮುಗ್ದು ಬರುವ ಅಂತ. ಹಾಗೆ ದರ್ಪಣ ತೀರ್ಥಕ್ಕೆ ಹೋಗಿ ಗಣೇಶನ ಮೂರ್ತಿಗೊಂದು ಕೈ ಮುಗ್ದು ಹೊರಟದ್ದು. ನಾನೀಗ ಆದಿ ಸುಬ್ರಹ್ಮಣ್ಯಕ್ಕೆ ಬಂದೆ. ಆದಿ ಸುಬ್ರಹ್ಮಣ್ಯಕ್ಕೊಮ್ಮೆ ಹೋಗುವ ಅಂತ ಆಯಿತು. ಸುಬ್ರಹ್ಮಣ್ಯ ಟೆಂಪಲಿಗೆ ಹೋಗಿ ಈಗ ನಾನು ಚಿಕ್ಕಿ ಮನೆಗೆ ಹೊರಟದ್ದು. ಚಿಕ್ಕ ಬಂದರು ನನ್ನನ್ನು ಕರ್ಕೊಂಡು ಹೋಗಲಿಕ್ಕೆ. ಚಿಕ್ಕನ ಜೊತೆ ಮತ್ತೆ ನಾನು ಹೋದೆ. ಹೋಗುವಾಗ ಗದ್ದೆ ಎಲ್ಲ ತುಂಬ, ಅಂದರೆ ಹಳ್ಳಿ ಕಡೆ ಎಲ್ಲ ಗದ್ದೆ ಎಲ್ಲ ಇತ್ತು. ಬರುವಾಗ ಎಲ್ಲ ವೇಟ್ ಮಾಡ್ತಾ ಇದ್ದಾರೆ ನಂದು ತಮ್ಮ ಮತ್ತು ತಂಗಿ. ಹಾಗೆ ಖುಷಿ ಆಯಿತು ಮನೆಗೆ ಬಂದು. ಹಸುಗಳು ಮತ್ತು ಸಣ್ಣ ಸಣ್ಣ ಕರುಗಳು ಉಂಟಿಲ್ಲಿ.
ಎಸ್, ಗೆಸ್ what, ನೋಡಿ ಅಂತೆ ಬಾಳೆಹಣ್ಣು. ಮಳೆ ಬರ್ತಾ ಉಂಟು. ಚಿಕ್ಕ ನೋಡಿ, ನೀರು ಸೌತೆ ಗಿಡ ಬಳ್ಳಿ ಬಿಟ್ಟಿದ್ದಾರೆ. ಓ, ನೀರು ಸೌತೆ ತುಂಬ ಆಗಿದೆ. ಗದ್ದೆ ಉಂಟು, ಗದ್ದೆ ಮಾಡಿದ್ದಾರೆ ಈ ಸತಿ. ಗಾಯ್ಸ್, ನೋಡಿ ಅಂತೆ, ಒಂದು ಚಿಕ್ಕನ ಮನೆಯಲ್ಲಿ ಗದ್ದೆ ಮಾಡಿದ್ದಾರೆ.
ಎಷ್ಟೇ ಆದರೂ ನಮ್ಮ ಹಳ್ಳಿ ಎಷ್ಟು ಚಂದ ಅಲ್ಲ ನೋಡಿ ಅಂತೆ. ತೋಟ, ತೆಂಗು, ಮಳೆ ಬರ್ತಾ ಉಂಟು ನೋಡಿ ಅಂತೆ. ಕಪ್ಪೆ ಪೊಳಂಗ್ ಪೊಳಂಗ್. ಮಳೆ ಬರ್ತಾ ಉಂಟು ಗಾಯ್ಸ್. ಅಂತೆ ಶುಂಠಿ ಗಿಡ ಇಟ್ಟಿದ್ದಾರೆ ಗಾಯ್ಸ್. ಇದು ಎಂತ ಅಂತ ಗೊತ್ತುಂಟ ನಿಮಗೆ? ಕೇನೆ. ಗಾಯ್ಸ್, ನಾನು ಈ ವಿಡಿಯೋ ಇಲ್ಲಿಗೆ ಸ್ಟಾಪ್ ಮಾಡ್ತಿದ್ದೇನೆ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ ಪಿಟ್ಟೆ ವ್ಲಾಗ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.